ನೀತಿ ಗುಣಯುತನ ಶಶಾಂಕನು ಕೀರ್ತಿ ಕೀರ್ತಿ ಪುರದ ಕೀರ್ತಿ ವ್ಯಕ್ತಿಯ ಕೀರ್ತಿ ಪುರದ. ದಾತ್ರಿಪಾದ ಸುತನಾಗಿ ಮೆರೆದನು ಸತ್ಯವಾಗಿ. ದಾತ್ರಿಪಾದ ಸುತನಾಗಿ ಮೆರೆದನು ಸತ್ಯವಾಗಿ.
ನಾಡಿದು ಕೀರ್ತಿಪುರ ಆಳುವ ಅಧಿಕಾರಿ ಶಶಾಂಕ ನಾಮಕ ನಾನಿದ್ದೇನೆ ಸ್ವಾಮಿ. ಬಾಲ್ಯದಲ್ಲಿಯೇ ತಂದೆ ತಾಯಿಗಳನ್ನ ಕಳೆದುಕೊಂಡವ, ಜೀವನದ ದಿಕ್ಕು ಹೇಗೆ ಎನ್ನುವ ಹಾಗೆ ಆಲೋಚನೆ ಮಾಡುವುದರ ಒಳಗಾಗಿಯೇ ಪ್ರಜಾವರ್ಗದವರಾಗಿರಲಿ, ನಮ್ಮ ಮಂತ್ರಿಮಂಡಲದವರಾಗಿರಲಿ, ನೇರವಾಗಿ ವಿದ್ಯಾಭ್ಯಾಸಕ್ಕಾಗಿ ಗುರುವಿನ ಸಾಮೀಪ್ಯವನ್ನು ಸೇರಿಸಿಕೊಟ್ಟರು. ಅವರ ದಿವ್ಯ ಆಶೀರ್ವಾದಕ್ಕೆ ಪಾತ್ರನಾದಂತಹ ನಾನು ಪ್ರಾಯಪ್ರಬುದ್ಧನಾಗಿ ಬೆಳೆದು ನೇರವಾಗಿ ಪುರವನ್ನು ಸೇರಿದೆ. ಈ ನಾಡಿನ ಅಧಿಕಾರ ಸೂತ್ರವನ್ನು ವಹಿಸಿಕೊಂಡೆ. ಏನು ಮಾಡೋಣ ಹೇಳಿ? ಕೇವಲ ಇಷ್ಟೇ ಸಾಕ ಜೀವನಕ್ಕೆ? ಶಸ್ತ್ರ ಶಾಸ್ತ್ರಾದಿ ವಿದ್ಯೆಗಳನ್ನು ಕಲಿತ ಮಾತ್ರಕ್ಕೆ ವ್ಯಕ್ತಿಯೊಬ್ಬ ಪರಿಪೂರ್ಣ ಅಂತ ಹೇಳಿಸಿಕೊಳ್ಳುವುದಕ್ಕೆ ಸಾಧ್ಯ ಇಲ್ಲ. ಸಾಧನಾ ಪಥವನ್ನ ಹಿಡಿದ ಅಂತಾದ್ರೆ ಆ ಮೂಲಕವಾಗಿ ತಮ್ಮ ಪ್ರತಿಷ್ಠೆಯನ್ನು ಪ್ರತಿಷ್ಠಾಪಿಸಲಿಕ್ಕೆ ಸಾಧ್ಯ. ಈ ನೆಲೆಯಲ್ಲಿ ತೀರ್ಮಾನಿಸಿಕೊಂಡವ ನಾನು. ಇಲ್ಲಿಯವರೆಗೆ ರಾಜಕೀಯದಲ್ಲಿ ಉಳಿದಿದ್ದಾಯಿತು. ಇನ್ನೂ ಆದ್ರೂ ನಮ್ಮ ತಿರುಗಾಟದ ವ್ಯಾಪ್ತಿಯನ್ನು ಹೆಚ್ಚಿಸಿಕೊಳ್ಳಬೇಕೆನ್ನುವ ಸಲುವಾಗಿ ಇವತ್ತೊಂದು ತೀರ್ಮಾನಕ್ಕೆ ಬಂದಿದ್ದೇನೆ. ಹೋಗಬೇಕೆನ್ನುವ ಮನಸ್ಸುಂಟು. ಕೇವಲ ನಾನೊಬ್ಬರೇ ಹೋಗುವುದಾ? ನನ್ನನ್ನು ಬಿಟ್ಟು ಅವ ಇಲ್ಲ, ಅವನನ್ನ ಬಿಟ್ಟು ನಾನಿಲ್ಲ. ನನ್ನ ಒಟ್ಟಿಗೆ ಇರಬೇಕಾದಂತ ಮಿತ್ರ ಎಲ್ಲೂ ಕಾಣುವುದಿಲ್ಲ. ಅವನ ಕರೆದು ಹೊರತು ಆಗುವುದಿಲ್ಲ. ಏ ಲಕಾರ
ಆತ್ಮೀಯ ಅವಸರವಾಗಿ ಲಕಾರ ಬರಬೇಕು ಅಂತ ಹೇಳಿದೆಯಲ್ಲ, ಅಲ್ಲದೆ
ಮಿತ್ರ, ಆ
ತಿಳಿಸುವುದೇತಕ್ಕೆ ಕರೆಸುವುದೇತಕ್ಕೆ ನೀ ಅನುಹಿದೆಯಾದರೆ ಮುಂದ, ನೀ ಅನುಹಿದೆಯಾದರೆ ಮುಂದ ಬರದಿಂದೆಲ್ಲವ ಗೈವೆ ನನ್ನ ಹರುಷವ ನಿನ್ನಯ ಸೇವೆ.
ಅವಸರದಲ್ಲಿ ಕರೆದೇ ಅಲ್ಲ, ಕರೆದ ಕಾರಣ ಏನು?
ಖಂಡಿತ. ಆ
ಏನಾದ್ರು ಸಮಸ್ಯೆ ಆಯಿತಾ?
ಎಲ್ಲಿಯಾದ್ರೂ ನಮ್ಮ ರಾಜ್ಯಕ್ಕೆ ಅರಿಗಳ ಆಕ್ರಮಣವಾದ್ರೆ
ಅರಿಗಳೇ ಅಲ್ಲ.
ಅರಿಗಳನ್ನೆಲ್ಲರ ಕಡಿವೆ, ಅರಿಗಳನ್ನೆಲ್ಲರ ಕಡಿವೆ, ಆ ಶರದಿಯನ್ನೆಲ್ಲವ ಕುಡಿವೆ, ನಾ ಕುಡಿವೆ, ನಾ ಕುಡಿವೆ.
ಕುಡಿವೆ ಕುಡಿವೆ ಕುಡಿವೆ. ಏ ಕುಡಿದ್ರೇನ?
ಅಲ್ಲ, ಉಪ್ಪು ನೀರಲ್ಲ ನಾನು
ಕುಡಿ.
ಓ ಸರಿ ಹೋಗ್ತೀರಾ?
ಮತ್ತೆ ಕುಡಿತೀಯ?
ಅದು ಬೇಡ, ಹಾಗೆ ಬೇಡ ಬೇಡ.
ಶರದಿಯನ್ನೆಲ್ಲವ ಕುಡಿವೆ, ಗಿರಿಯನ್ನು ಎತ್ತುತ್ತ ತರುವೆ,
ತರುವೆ
ಗಿರಿಯನ್ನು ಎತ್ತುತ್ತ ತರುವೆ, ತರುವೆ.
ತರುವೆ ತರುವೆ.
ತರುವೆ ಅಲ್ಲ, ಗಿರಿ ಅಷ್ಟಷ್ಟು ದೊಡ್ಡ ಗಿರಿ ತರುವೆ, ಎಲ್ಲಿ ಇಡುವೆ?
ಹಾ ಹಾ, ಅದೇ ಸಮಸ್ಯೆ. ತರು ದೊಡ್ಡದಲ್ಲ, ಇಳುದೆಲ್ಲಿ?
ಹಾ,
ಹಾ, ಹಿಂದೆ ಮೂರು ತಲೆ ಕಾಣ್ತಾ ಉಂಟು, ಅಲ್ಲೇ ಇಡುವೆ.
ಬಾರ, ಇಡ ಇಡ, ನೀ ಎಲ್ಲ ಬದಿಗಿಡ್ತೇನೆ ನೀನು. ಗಿರಿಯನ್ನು ಎತ್ತುತ್ತ ತರುವೆ, ಇಲ್ಲಿ ನಾನು ಕೊಡುವೆ.
ಅರಿಗಳು ಬಂದ್ರೆ ಚಿಂತೆ ಮಾಡುವ ಅಗತ್ಯ ಇಲ್ಲ.
ಅರಿಗಳು ಬಂದ್ರೆ ಏನ್ ಮಾಡ್ತಿ? ಆ
ಅರಿಗಳನ್ನೆಲ್ಲವ ತರಿವೆ
ತರುವೆಯ?
ತರಿವೆ, ಅರ್ಥಾತ್ ಕೊಲ್ಲುವೆ.
ಹಾ, ಕೊಲ್ಲುವೆ. ಆ ಮತ್ತೆ ಮನಸ್ಸು ಮಾಡಿದ್ರೆ
ಅಷ್ಟೇ ಅಲ್ಲ, ಮನಸ್ಸು ಮಾಡದಂತಾದ್ರೆ ಸರಿ ಎಲ್ಲ ಕುಡಿವೆ, ಸರಿ ಎಲ್ಲ ಕುಡಿವೆ.
ಒಬ್ಬನೇ
ನಿನ್ನ ಬಿಟ್ಟಿದ್ದ
ಅಲ್ಲ, ಒಬ್ಬನೇ
ಇಲ್ಲಪ್ಪ, ನಿಂಗೆ ಒಂಚೂರು ಇಡಿಸುವೆ.
ಯಾವ್ದನ್ನ?
ಸರಿ ಇಲ್ಲ,
ಶರದಿಯ ನೆಲ್ಲವ ಕುಡಿವೆ,
ಸರಿ ಇಲ್ಲ ಕುಡಿವೆ.
ಶರದಿಯ ನೆಲ್ಲವ ಕುಡಿವೆ
ಅದೇ ಉಪ್ಪೆ, ಅದು ಉಪ್ಪು ಮಾರ್ರೆ, ಮತ್ತೆ ಮೀನು ಅದು ಇದೆಲ್ಲ. ಅಯ್ಯೋ ದೇವ್ರೆ.
ಅಲ್ಲ.
ಹಾ, ದೊಡ್ಡ ವಿಷಯ ಅದೇ. ಈಗ ಈಗ ಸಮುದ್ರದಲ್ಲಿ ನೀರು ಕುಡಿಬಹುದು.
ಹ, ಉಪ್ಪು ನೀರನ್ನು ಕುಡಿವೆ.
ನಾನಂದ್ರೆ ಏನು?
ಹ,
ಆವತ್ತು ಅಗಸ್ತ್ಯೇಶ್ವರ ಮುಗಿ ಮುನಿ ಕುಡಿಯಲು
ಅಗಸ್ತ್ಯೇಶ್ವರ ಅಲ್ವಾ, ಅಗಸ್ತ್ಯ ಮುನಿ ತನ್ನ ತಪಸ್ಸಿನಿಂದಲಾಗಿ ನೀರನ್ನು ಬತ್ತಿಸಿ ಬಿಟ್ಟನಂತೆ.
ಅವನೇ ಕುಡಿದಿದ್ದಾರೆ.
ಆ ಆ ಆ
ನಾನು ಕುಡಿಯುವುದು ಹೆಚ್ಚ ಕುಡಿತಾ ಇದ್ದೆ. ಸಮುದ್ರ ನೀರೆಲ್ಲ ಕುಡಿದ್ರೆ ಏನಾಗ್ತದೆ?
ಏನಾಗ್ತದೆ?
ಸಮಸ್ಯೆ ಆಗುದು ಯಾರಿಗೆ?
ಯಾರಿಗೆ?
ಮೀನುಗಾರರಿಗೆ.
ಯಾಕೆ?
ಎಲ್ಲ ಕುಡಿಯುವಾಗ ಮೀನೆಲ್ಲ ಹೊಟ್ಟೆೊಳಗೆ ಹೋಗುದಿಲ್ವಾ? ಮೀನೆಲ್ಲ ಹೊಟ್ಟೆೊಳಗೆ ಹೋದ್ರೆ ಅವರೆಲ್ಲ ಬಲೆ ಹಾಕ್ತಾರೆ.
ಹ, ನೀವೊಂದು ಕೆಲಸ ಮಾಡು, ಅವರೆದ್ರಿ ಬಾಯಿ ಕೆಳಗೆ ಕೂತ್ಕೋ, ಅವ್ರ ಬಲೆ ಹಾಕ್ತಿರುವುದಲ್ಲ,
ಹಾ, ಬಲೆ ಹಾಕ್ಲಿಕ್ಕೆ ಆಗುದಿಲ್ಲ, ಗಾಳ ಹಾಕದೊಡಿಲ್ಲ.
ಬಾಯ್ ಆಯ್ತು ಅದಾರದು.
ಇಲ್ಲ, ಅವನು ಗಾಳ ಹಾಕ್ರು ಹಾಕ್ದ ಅವ. ಅಷ್ಟೇ ಅಲ್ಲ, ಮನಸ್ಸು ಮಾಡಿದಂತಾದ್ರೆ ಗಿರಿಯನ್ನು ಎತ್ತುತ್ತ ತರುವೆ.
ಆ ಆದ್ರೆ ಏ ಹೆಡ್ಡ, ಅಷ್ಟು ದೊಡ್ಡ ದೊಡ್ಡ ಗಿರಿ ತಂದ್ಕೊಂಡು ಏನ್ ಮಾಡ್ತೀಯ? ಎಲ್ಲಿ ಇಡ್ತೀಯ?
ನಂಗದೇ ಸಮಸ್ಯೆ.
ಮತ್ತೆ
ಎಲ್ಲಿ ನೋಡ್ರು ಜಾಗ ನಮ್ದು, ಜಾಗ ನಮ್ದು ಹೇಳ್ತರು.
ಮತ್ತೆ
ಜಾಗ ಸಮಸ್ಯೆ ಬಹಳ ಉಂಟು ಈಗ.
ಅಲ್ವಾ, ತಂದ ಮಾತ್ರಕ್ಕಾಗಿಯೇ ಒಂದು ಸ್ಥಳವನ್ನು ನಿಗದಿಪಡಿಸಿ ಇಡಿಸಬೇಕ
ಎಲ್ಲಿ ಇಡಿಸುವೆ? ಇನ್ನು ಮೂರು ತಲೆ ಉಂಟಲ್ಲ ನೋಡುವೆ.
ನೋಡು.
ಇಲ್ಲ, ಆ ತಲೆ ಬೇಕು ನಮಗೆ, ಅಲ್ಲಿ ಇಡುವಾಗಿಲ್ಲ.
ಅಲ್ಲ,
ಆದ್ರಿಂದ ಅದನ್ನೀಗ ಆ ತರುವ ವಿಷಯವನ್ನು ಅಲ್ಲೇ ಇರಿಸುವೆ,
ಹಾ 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 ಅದನ್ನು ತೆಗೆದು ಬದಿಗಿರಿಸು.
ಬದಿಗಿರಿಸುವೆ.
ಹಾ,
ಮುಂದೆ ಏನಾಗಬೇಕು ಹೇಳು, ಅದನ್ನು ಮಾಡುವೆ.
ನಿನ್ನನ್ನ ಕರೆಯುವರ ಕಾರಣ ಎನ್ನುವುದು ಬಲವಾದದ್ದು ಮಿತ್ರ.
ಏನು?
ದೇಶ ಸಂಚಾರವ ಮಾಡಲು ಮನವಿದೆ, ದೋಷದಿ ಗೆಳೆಯನೆ ಬಾಬಾ. ದೇಶ ಸಂಚಾರವ ಮಾಡಲು ಮನವಿದೆ, ದೋಷದಿ ಗೆಳೆಯನೆ ಬಾಬಾ.
ಬಾ ತೋಷದಿ ಗೆಳೆಯನೆ ಬಾ ಬಾ ಬಾ, ತೋಷದಿ ಗೆಳೆಯನೆ ಬಾ ಬಾ ಬಾ. ದೇಶ ವಿದೇಶದ ನಾನಾ ಸಂಸ್ಕೃತಿ, ದೇಶ ವಿದೇಶದ ನಾನಾ ಸಂಸ್ಕೃತಿ, ಭಾಷೆಯ ಅರಿಯಲು ಬಾ ಬಾ ಬಾ, ಭಾಷೆಯ ಕಲಿಯಲು ಬಾ ಬಾ ಬಾ, ಭಾಷೆ ಕಲಿಯಲು.
ಓಹೋ, ಯಾರಿಗೆ ಭಾಷೆ ಬರುದಿಲ್ಲಂತೆ?
ನಾನಾ ದೇಶದ ನಾನಾ ಸಂಸ್ಕೃತಿ ಭಾಷೆ.
ಬೇರೆ ಬೇರೆ ಭಾಷೆ.
ದೇಶ ವಿದೇಶದ ನಾನಾ ಸಂಸ್ಕೃತಿ, ಭಾಷೆಯ ನರಿಯಲು ಬಾ ಬಾ ಬಾ, ಔಷಧಿ ಗೆಳೆಯನೆ ಬಾ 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 ಬಾ. ಯಕ್ಷ ಸಂಚಾರ ಹಾಡಲು ಮನಸ್ಸಿದೆ, ಔಷಧಿ ಗೆಳೆಯನೆ ಬಾ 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 ಬಾ.
ಏಲಕಾರ, ಪ್ರತ್ಯೇಕವಾಗಿ ಇವತ್ತು ನನ್ನ ಕರೆಯುವರೆ ಕಾರಣ ಎನ್ನುವುದು ಬಲವಾದದ್ದು.
ಓ, ಏನು ಕಾರಣಗಳು?
ಅರಮನೆಯಲ್ಲಿ ಇದ್ದು ನಾವು ಎಷ್ಟು ಕಾಲಗಳೇ ಆಗಿ ಹೋಯಿತು ಅಲ್ವಾ?
ಹಾ, ಕೆಲವು ಸಮಯ ಆಯ್ತು. ಹೌದು.
ರಾಜಕೀಯ ಆದಂತ ಸಮಸ್ಯೆ, ಪ್ರಜಾ ಪರಿವಾರಕ್ಕೆ ಒದಗಿರುವಂತ ಸಂಕಷ್ಟ,
ಹಾ, ಅದು ಹಾಗೆ ಕಿರು ಕಿರೀಟ ಹೊತ್ತವನಿಗೆ ಕಿರುಕುಳ ತಪ್ಪದು.
ಅದೆಲ್ಲವನ್ನ ಪರಿಹರಿಸುವಲ್ಲಿ ಇಲ್ಲಿಯ ಮಾನ್ಯಾಧಿಪತಿಯಾಗಿ ನಾನು.
ಹಾ.